ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೊಂದು ಪಾಸಿಟಿವ್ ಥಾಟೊಂದಿಗೆ ದಿನ ಶುರು ಮಾಡೋಣ. ನಮ್ಮ ಕೈಲೇನೂ ಆಗಲ್ಲ ಅಂತ ಜನ ಅನ್ನುವಾಗ ನಾವು ಮಾಡಿ ತೋರಿಸ್ತೀವಲ್ಲ, ಅದು ದೊಡ್ಡ ಸಾಧನೆ. ಅದನ್ನು ಹೊರತಾಗಿ ನಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿರ್ತೀವಿ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ, ಅದನ್ನು ಮಾಡ್ತೀವಲ್ಲ, ಅದು ಇನ್ನೊಂದು ಮತ್ತೊಂದು ಸಾಧನೆ. ಈರುಳ್ಳಿ ಬಜೆ ಮಾಡ್ತಿದ್ದೀನಿ. ಈರುಳ್ಳಿ ಬಜೆಗೆ ಉದ್ದುದ್ದಕ್ಕೆ ಈರುಳ್ಳಿ ಕಟ್ ಮಾಡಿಕೊಂಡು ಉಪ್ಪು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕಿ ನೀರಿನಂಶ ಹೊರಗಡೆ ಬರೋವರೆಗೂ ಚೆನ್ನಾಗಿ ಕೈಯಿಂದ ಕೈಯಾಡಿಸ್ತಾ ಇರಿ. ಅದರಲ್ಲಿರೋ ನೀರಿನಂಶ ಹೊರಗಡೆ ಬರಬೇಕು. ನಂತರ ಹಸಿ ಕಡಲೆಬೇಳೆ ಹಿಟ್ಟು ಹಾಕಿ ಚೆನ್ನಾಗಿ ಕಲಸಿ. ನೀರಿನಂಶ ಎಷ್ಟು ಪ್ರಮಾಣ ಹಿಟ್ಟಿಗೆ ಹಿಡಿಯುತ್ತೋ ಅಷ್ಟು ನೀರು ಹಾಕದೇ ಅದನ್ನು ಕೈಯಿಂದ ಕಲಸಿ. ಕೈಯಿಂದ ಕಲಿಸ್ತಾ ಕಲಿಸ್ತಾ ಸ್ವಲ್ಪ ನೀರು ಹಾಕ್ಕೋತಾ ಬನ್ನಿ. ನೀರು ಜಾಸ್ತಿ ಬೇಡ, ನೀರು ಸ್ವಲ್ಪ ಇರಬೇಕು. ನೀರು ಸ್ವಲ್ಪ ಇದ್ರೇ ಬಜ್ಜಿಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೀರಿನ ಪ್ರಮಾಣ ಜಾಸ್ತಿ ಆದರೆ ಕ್ರಿಸ್ಪಿನೆಸ್ ಬರೋದಿಲ್ಲ, ಮೆತ್ತಗಾಗ್ಬಿಡುತ್ತೆ. ಕೈ ಚೆನ್ನಾಗಿ ಕಲಿಸ್ತಾ ಕಲಿಸ್ತಾ ಇದಕ್ಕೆ ಸೋಡಾ ಹಾಕೋದು ಬೇಡ. ಸೋಡಾ ಹಾಕಿದರೆ ಬಜ್ಜಿ ಕ್ರಿಸ್ಪಿ ಬರಲ್ಲ. ಸೋಡಾ ಅದರದ್ದು ಮೆದು ಮಾಡುವಂಥ ಅಂಶ ಜಾಸ್ತಿ ಸೋಡಾದಲ್ಲಿ. ಸ್ವಲ್ಪ ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಹಾಕೋದ್ರಿಂದ ರುಚಿ ಬರುತ್ತೆ, ಘಮ ಘಮ ವಾಸನೆ ಬರುತ್ತೆ. ನಂತರ ಎಣ್ಣೆ ಕಾಯೋಕಿಡಿ. ಎಣ್ಣೆ ಕಾಯೋಕಿಟ್ಟು ನಮ್ಮ ಕೈಯಿಂದ ಬಟ್ಲದ ಆಕಾರವಾಗಿ ತಟ್ಟಿ ತಟ್ಟಿ ಎಣ್ಣೆಯಲ್ಲಿ ಎಷ್ಟು ಪ್ರಮಾಣ ವಡೆ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಈರುಳ್ಳಿ ಬಜ್ಜಿನ ಹಾಕ್ತಾ ಬನ್ನಿ. ಈರುಳ್ಳಿ ಬಜ್ಜಿನ ಹಾಕ್ತಾ ಹಾಕ್ತಾ ಅದರಲ್ಲಿರೋ ಬಬಲ್ಸ್ ಹೋಗೋವರೆಗೂ ನೀವು ಅವನ್ನ ತಿರುಗಿಸಿ ಹಾಕೋಕ್ಕೆ ಹೋಗಬೇಡಿ. ಬಬಲ್ಸ್ ಹೋದ ನಂತರನೇ ಆ ಬಜ್ಜಿನ ತಿರುಗಿಸಿ ಹಾಕಿ, ಇಲ್ಲಾಂದರೆ ಅವು ಕ್ರಿಸ್ಪಿ ಬರಲ್ಲ. ಕ್ರಿಸ್ಪಿ ಆಗಬೇಕು ಅಂದರೆ ಒಂದು ಸೈಡ್ ಚೆನ್ನಾಗಿ ಬೆಂದಿರಲಿ, ಆ ನಂತರ ಮತ್ತೆ ತಿರುಗಿಸಿ ಹಾಕಿ. ಈ ಮಳೆ ವಾತಾವರಣಕ್ಕೆ ಘಮ ಘಮ ಈರುಳ್ಳಿ ಬಜ್ಜಿ ಮಾಡಿಕೊಂಡು ತಿನ್ನೋದು ನನಗಂತೂ ಭಾಳ ಇಷ್ಟ. ನಿಮಗೆಲ್ರಿಗೂ ಅದು ಇಷ್ಟ ಅಂತ ಅಂದ್ಕೊತಾ ಇದ್ದೀನಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋನ ಲೈಕ್ ಮಾಡಿ ನೋಡಿ.